ನಮಸ್ಕಾರ ಸ್ನೇಹಿತರೆ, welcome to Chukki Chinna YouTube channel. ಮೈಸೂರಿನಲ್ಲಿರುವ ಒಂದು ಸುಂದರ ಹಳ್ಳಿ. ಆ ಹಳ್ಳಿಯಲ್ಲಿ ಒಂದು ಪುಟಾಣಿ ಅಂಗಡಿ ಇರುತ್ತದೆ. ರಾಮಣ್ಣ ಮತ್ತು ಸೀತಮ್ಮ ಸರಳ ದಂಪತಿಗಳು ಅಂಗಡಿಯನ್ನು ನಡೆಸುತ್ತಿರುತ್ತಾರೆ. ಅವರು ದಿನವೂ ಬೆಳಗ್ಗೆಯಿಂದ ಸಂಜೆಯವರೆಗೂ ಕಷ್ಟಪಟ್ಟು ಅಂಗಡಿಯಲ್ಲೇ ಕೆಲಸ ಮಾಡುತ್ತಿದ್ದರು. ತಾಜಾ ರೊಟ್ಟಿ, ಸೀತಮ್ಮನ ಕೈಚಳಕದ ಖಾರದ ಪುಡಿ, ಉಪ್ಪಿನಕಾಯಿ, ಚಟ್ನಿ ಪುಡಿ, ಸವಿಯಲು ತಿಂಡಿಗಳು, ಇತರೆ ಪದಾರ್ಥಗಳನ್ನು ತಯಾರಿಸಿ ತೂಗಿ ಪ್ಯಾಕ್ ಮಾಡುತ್ತಾ ಗ್ರಾಹಕರಿಗೆ ನೀಡುತ್ತಿದ್ದರು. ಇದು ಅವರ ದಿನಚರಿ ಆಗಿತ್ತು. ಅವರ ಜೀವನದಲ್ಲಿ ಹಣದ ಕೊರತೆ, ಸಾಲದ ಹೊರೆ, ಅಂಗಡಿಯ ಬಾಕಿ ಎಲ್ಲವೂ ಕಾಡುತ್ತಿದ್ದವು. ಎಷ್ಟು ಕಷ್ಟಪಟ್ಟರೂ ಅವರಿಗೆ ಪ್ರತಿಫಲ ಸಿಗುತ್ತಿರಲಿಲ್ಲ. ರಾಮಣ್ಣನ ಮಗನ ಹೆಸರು ವಿನಯ್. ಅವರಿಗೆ ಅವರ ಮಗ ಒಳ್ಳೆ ವಿದ್ಯಾಭ್ಯಾಸ ಪಡೆದು ಉತ್ತಮ ಕೆಲಸಕ್ಕೆ ಹೋಗಬೇಕೆನ್ನುವ ಕನಸು. ವಿನಯ್ ಸರಳ ಹುಡುಗ. ಅವನ ಕೆಲವು ಸ್ನೇಹಿತರು ನಗರಕ್ಕೆ ಹೋಗಿ ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುತ್ತಾರೆ. ವಿನಯ್ ಒಂದು ದಿನ ಕುಳಿತು ಯೋಚಿಸುತ್ತಿದ್ದ. ತನ್ನ ಅಪ್ಪ ಅಮ್ಮ ತುಂಬ ಕಷ್ಟಪಡುತ್ತಿದ್ದಾರೆ, ನಾನು ಏನಾದರೂ ಅವರಿಗೆ ಸಹಾಯ ಮಾಡಬೇಕು ಎಂದು ಅಂದುಕೊಳ್ಳುತ್ತಿದ್ದ. ಅಪ್ಪ ಅಮ್ಮ ಇಷ್ಟು ಚೆನ್ನಾಗಿ ಹೋಮ್ ಮೇಡ್ ಪ್ರಾಡಕ್ಟ್ಸ್ ರೆಡಿ ಮಾಡುತ್ತಿದ್ದಾರೆ, ಅದಕ್ಕೆ ಹೊಸ ರೂಪ ಕೊಡಬೇಕು ಎಂದು ಒಂದು ದಿನ ವಿನಯ್ ಪೋಷಕರಿಗೆ ಹೇಳಿದ. ನೀವು ಮಾಡುವ ಎಲ್ಲ ಐಟಮ್ಸ್ ಅನ್ನು ಪ್ಯಾಕಿಂಗ್ ಮಾಡೋಣ, ನ್ಯೂ ಡಿಸೈನ್ ಹಾಕೋಣ, ಆನ್ಲೈನ್ ಆರ್ಡರ್ ಸಿಸ್ಟಮ್ ಮಾಡ್ತೇನೆ, ನಮ್ಮ ಅಂಗಡಿ ಇನ್ನೂ ದೊಡ್ಡದಾಗಬೇಕು ಎಂದು ಹೇಳುತ್ತಾನೆ. ರಾಮಣ್ಣನಿಗೆ ನಗು ಬರುತ್ತದೆ, ಹೆದರಿಕೆಯೂ ಆಗುತ್ತದೆ. ನಮ್ಮ ಅಂಗಡಿ ಇಷ್ಟು ವರ್ಷದಿಂದ ಒಂದೇ ರೀತಿಯಲ್ಲಿ ಸಾಗುತ್ತಿದೆ, ಇದೆಲ್ಲ ಸಾಧ್ಯವೇ ಎಂದು ಕೇಳುತ್ತಾನೆ. ಆದರೆ ವಿನಯ್ ನಿಲ್ಲದೆ ಪ್ರತಿದಿನ ಪ್ರಯತ್ನಿಸುತ್ತಾನೆ. ಅವನ ಸ್ನೇಹಿತರು ಸಹಾಯ ಮಾಡುತ್ತಾರೆ. ಅವನು ಕೂಡ ಅಪ್ಪ ಅಮ್ಮನ ಜೊತೆಯಲ್ಲಿ ನಿಂತು ಕಷ್ಟಪಟ್ಟು ಎಲ್ಲವನ್ನು ರೆಡಿ ಮಾಡುತ್ತಾನೆ. ಪ್ಯಾಕೆಟ್ ಡಿಸೈನ್ ರೆಡಿ ಮಾಡುತ್ತಾನೆ. ವಾಟ್ಸಪ್ ಗ್ರೂಪ್ನಲ್ಲಿ ಪ್ರಾಡಕ್ಟ್ ಡೀಟೇಲ್ಸ್ ಅನ್ನು ಹಾಕುತ್ತಾನೆ. ಲೋಕಲ್ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡುತ್ತಾನೆ ಹಾಗೂ ಆನ್ಲೈನ್ ಶಾಪಿಂಗ್ ಆ್ಯಪ್ನಲ್ಲಿ ಎಲ್ಲ ಕಡೆ ಪ್ರಾಡಕ್ಟ್ ಸೇಲ್ ಮಾಡುತ್ತಾನೆ. ಅಮ್ಮ ಮಾಡಿರುವ ಪೌಡರ್, ಮಿಲೆಟ್ ರೋಟಿ, ಬೆಲ್ಲದ ತಿಂಡಿಗಳು ಎಲ್ಲವೂ ತಾಜಾ ಪ್ಯಾಕ್ ಆಗಿ ಸೇಲ್ ಆಗುತ್ತದೆ. ಅಮ್ಮನ ಕೈಚಳಕದ ಎಲ್ಲ ಆರ್ಗಾನಿಕ್ ಪ್ರಾಡಕ್ಟ್ಗಳು ಕೂಡ ಜನರಿಗೆ ಇಷ್ಟವಾಗುತ್ತದೆ. ಅದೇ ಅಂಗಡಿ ಈಗ ಹಳ್ಳಿಯ first home made food delivery ಆಗುತ್ತದೆ. ಮನೆ, ಮ್ಯಾರೇಜ್ ಫಂಕ್ಷನ್, ಹಾಸ್ಟೆಲ್ ಎಲ್ಲ ಕಡೆಯಿಂದ ಆರ್ಡರ್ ಬರುತ್ತದೆ. 6 ತಿಂಗಳ ನಂತರ ಅಮ್ಮನ ಹೋಮ್ ಮೇಡ್ ಫುಡ್, ಅಮ್ಮನ ಅಂಗಡಿ ಈಗ ದೊಡ್ಡ ಬ್ರ್ಯಾಂಡ್ ಆಗಿ, ಒಂದು ಕಂಪನಿಯಾಗಿ ಒಳ್ಳೆಯ ಹೆಸರನ್ನು ಪಡೆಯುತ್ತದೆ. ರಾಮಣ್ಣ ತನ್ನ ಮಗನ ಮೇಲೆ ತುಂಬ ಹೆಮ್ಮೆಯನ್ನು ಪಡುತ್ತಾರೆ. ಅವನ ಬಳಿ ಬಂದು, ನಾವು ಇಷ್ಟು ವರ್ಷ ಕಷ್ಟಪಟ್ಟು ಮಾಡಿರುವ ಬಿಸ್ನೆಸ್ ಅನ್ನು ನೀನು ಈಗ ದೊಡ್ಡ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಿ. ಬೇರೆ ಮಕ್ಕಳು ನಗರಕ್ಕೆ ಹೋಗಿ ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಆದರೆ ನೀನು ಇದೇ ಹಳ್ಳಿಯಲ್ಲಿ ಇದ್ದುಕೊಂಡು ಟೆಕ್ನಾಲಜಿಯನ್ನು ಉಪಯೋಗಿಸಿ ಸಾಧನೆ ಮಾಡಿರುವುದು ನಿಜಕ್ಕೂ ಖುಷಿ ಪಡುವ ವಿಚಾರ ಎಂದು ಹೇಳುತ್ತಾರೆ. ವಿನಯ್ ಹೇಳುತ್ತಾನೆ, ಅವಕಾಶಗಳು ನಮ್ಮ ಎದುರಲ್ಲಿ ಇರುತ್ತದೆ, ನಾವು ಅದನ್ನು ಸರಿಯಾಗಿ ಗಮನಿಸಬೇಕು. ನಾನು ನನ್ನಲ್ಲಿದ್ದ ಇಂಟರ್ನೆಟ್ ಅನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿದೆ ಮತ್ತು ಸತತವಾಗಿ ಪ್ರಯತ್ನಿಸಿದೆ. ಇದರಿಂದ ನಾನು ಸಕ್ಸಸ್ ಅನ್ನು ಕಂಡೆ. ಸ್ನೇಹಿತರೆ, ನಾವು ನಮ್ಮಲ್ಲಿರುವ ಟೆಕ್ನಾಲಜಿಯನ್ನು ಉಪಯೋಗಿಸಿಕೊಂಡು ಏನು ಬೇಕಾದರೂ ಕಲಿಯಬಹುದು, ಏನು ಬೇಕಾದರೂ ಅಚೀವ್ ಮಾಡಬಹುದು. ನಾವು ಸರಿಯಾಗಿ ಅದನ್ನು ಯುಟಿಲೈಸ್ ಮಾಡಬೇಕು ಅಷ್ಟೇ.
ಸೊ ಈಗ ನೀವು ಕಮೆಂಟ್ ಮಾಡಿ ತಿಳಿಸಿ, ನಿಮ್ಮ ಫೋನ್ ಮತ್ತು ಇಂಟರ್ನೆಟ್ ಅನ್ನು ಹೇಗೆ ಯುಟಿಲೈಸ್ ಮಾಡಿಕೊಂಡಿದ್ದೀರಾ? ಈ ಒಂದು ಸಣ್ಣ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.